ಶಿಕ್ಷಕರೇ ಇವತ್ತು ಈ ವಿಡಿಯೋದಲ್ಲಿ ಚಿತ್ರ ನಕ್ಷತ್ರದವರ ಬಗ್ಗೆ ಬಹಳ ಮುಖ್ಯವಾದ ವಿಚಾರಗಳು ಬಹುಮುಖ್ಯವಾಗಿ ನೀವು ತಿಳಿದುಕೊಳ್ಳಲೇಬೇಕಾಗಿರುವಂತಹ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು ನಿಮ್ಮ ನಕ್ಷತ್ರದ ವಿಶೇಷತೆಗಳು ಎಂಥದ್ದು ನೀವಂದ್ರೆ ಯಾರು ನೀವಂದ್ರೆ ಏನು ನಿಮ್ಮ ನಕ್ಷತ್ರದ ವಿಶೇಷ ಅಂತಂದ್ರೆ ಏನು ಜೊತೆಗೆ ನಿಮ್ಮ ನಕ್ಷತ್ರದ ಅದೃಷ್ಟ ಬಣ್ಣ ಅದೃಷ್ಟ ವಾರ ಅದೃಷ್ಟದ ದಿನಗಳು ಯಾವುದು ಅನ್ನುವಂಥದ್ದು ನಿಮ್ಮ ನಕ್ಷತ್ರದಲ್ಲಿ ಯಾವೆಲ್ಲ ಮಹಾನುಭಾವರು ಜನಿಸಿದ್ರು ಎಂತಹ ಪುಣ್ಯಾತ್ಮರು ನಿಮ್ಮ ಜನಿಸ ನಕ್ಷತ್ರದಲ್ಲಿ ಜನಿಸಿದ್ರು ನಿಮ್ಮ ನಕ್ಷತ್ರದ ವಿಶೇಷತೆ ಎಂತ ಈ ನಕ್ಷತ್ರದ ಒಂದು ವಿಡಿಯೋನ ನೋಡಿದಾಗ ಸಂಪೂರ್ಣ ನಿಮ್ಮ ಬಗ್ಗೆ ನಿಮಗೆ ಅರಿವಾಗುತ್ತೆ ಪರಿಚಯ ಆಗುತ್ತೆ ಮತ್ತು ಬಹಳಷ್ಟು ಮುಖ್ಯವಾದ ಪಾಯಿಂಟ್ ನೀವು ತಿಳ್ಕೋತೀರಿ ಅನ್ನುವಂತ ಮಾಹಿತಿಯನ್ನ ಹೇಳ್ತಾ ನಾವು ಸರಳವಾಗಿ ನೇರವಾಗಿ ಹೇಳುವಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇರ್ತಕ್ಕಂಥದ್ದು ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟು ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ ಈ ಕೂಡಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನು ಹೇಳ್ತಾ ವೀಕ್ಷಕರೇ ಈ ನಕ್ಷತ್ರದ ವಿಶೇಷತೆ ಎಂಥದ್ದು ಅಂದ್ರೆ ನೀವಂದ್ರೆ ಯಾರು ಹೇಗೆ ಅನ್ನುವಂತ ವಿಚಾರವನ್ನ ನೋಡೋದಾದ್ರೆ ನೀವು ಸ್ತ್ರೀಯರೇ ಇರ್ಬೋದು ಅಥವಾ ಪುರುಷರೇ ಇರ್ಬೋದು ನೋಡಿ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ವಿಚಿತ್ರವಾಗಿರತಕ್ಕಂಥ ವಸ್ತುಗಳನ್ನು ಧರಿಸುವವರು ವಿಚಿತ್ರವಾಗಿ ಯೋಚನೆ ಮಾಡುವಂಥವ್ರು ನಿಮ್ಮದೇ ಆಗಿರುವಂಥ ಸ್ಟಾಟರ್ಜಿ ಇರುತ್ತೆ ನಿಮ್ಮದೇ ಆದಂಥ ಯೋಚನೆ ಇರುತ್ತೆ ನಿಮ್ಮದೇ ಆದಂಥ ಯೋಜನೆ ಇರುತ್ತೆ ಅದು ಬೇರೆಯವ್ರ ತರ ಇರಲ್ಲ ಡಿಫ್ರೆಂಟ್ ಆಗಿರುತ್ತೆ ನೀವು ತೆಗೆದುಕೊಳ್ಳುವಂಥ ನಿರ್ಧಾರ ಆಗಿರ್ಬೋದು ನೀವು ಮಾಡುವಂಥ ಕೆಲಸ ಆಗಿರ್ಬೋದು ನಿಮ್ಮ ಮಾತುಗಳಾಗಿರ್ಬೋದು ನಿಮ್ಮ ಉಡುಗೆ ತೊಡುಗೆ ಆಗಿರ್ಬೋದು ನಿಮ್ಮ ಜೀವನ ಚರಿತ್ರೆ ಆಗಿರ್ಬೋದು ಏನೋ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಡಿಫ್ರೆಂಟ್ ಆಯಾಮಗಳಲ್ಲಿ ಯೋಚನೆ ಮಾಡುವಂಥದ್ದು ನಾಲ್ಕು ಜನರ ತರ ನಿಮ್ದಿರಲ್ಲ ನಿಮ್ ಸ್ಟ್ರಾಟರ್ಜಿನೇ ಬೇರೆ ಇರುತ್ತೆ ನಿಮ್ಮ ರೀತಿ ನೀತಿ ಪದ್ಧತಿಗಳೇ ಬೇರೆ ಇರುತ್ತೆ ಅದು ಎಷ್ಟೋ ಜನ ಹೇಳ್ತಾ ಇರ್ತಾರೆ ಆದ್ರೆ ಇದು ನಿಮ್ಮ ಒಂದು ಶಕ್ತಿ ಅಂತ ಹೇಳ್ಬೋದು ನೀವ್ ಏನು ಒಂದು ಈ ತರ ಪ್ರಯತ್ನಗಳಿದೆ ವಿಶೇಷವಾಗಿರ್ತಕ್ಕಂಥದ್ದನ್ನ ನೀವು ಪ್ರಯೋಗವನ್ನ ಮಾಡ್ತಾ ಇದ್ದೀರಿ ಅದು ನಿಮ್ಮ ಒಂದು ಶಕ್ತಿ ನಿಮ್ಮ ಒಂದು ಅದೇ ನಿಮ್ಮ ಆಯುಧ ಅಂತ ಹೇಳ್ಬೋದು ಇನ್ನು ಭೂಷಣ ಆ ಉಳ್ಳವರು ಯಾವತ್ತಿಗೂ ಶುಭ್ರವಾಗಿರೋದಕ್ಕೆ ಪ್ರಯತ್ನ ಪಡುವಂತದ್ದು ಸ್ವಚ್ಛತವಾಗಿರಬೇಕು ಶುಭ್ರವಾಗಿರಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಉಳ್ಳವರಾಗಿರ್ತಕ್ಕಂಥದ್ದು ಜೊತೆಗೆ ದೊಡ್ಡ ದೊಡ್ಡ ಯೋಚನೆಗಳು ಯೋಜನೆಗಳನ್ನ ಹೊಂದಿರತಕ್ಕಂಥದ್ದು ಸೋಲನ್ನ ಸುಲಭವಾಗಿ ಒಪ್ಕೊಳ್ಳತಕ್ಕಂಥದ್ದಲ್ಲ ಸ್ವತಂತ್ರವಾಗಿರ್ಲಿಕ್ಕೆ ಇಷ್ಟಪಡ್ತಕ್ಕಂಥದ್ದು ಮತ್ತೆ ನೀವ್ ಏನನ್ನಾದ್ರೂ ಯೋಜನೆಯನ್ನ ರೂಪಿಸಿದ್ರಿ ಅಂತಂದ್ರೆ ಅದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಇರ್ತಕ್ಕಂಥದ್ದು ಇನ್ನು ಈ ಪತಿ ಪತ್ನಿಯರ ಮೇಲೆ ಬಹಳಷ್ಟು ಆಸಕ್ತಿ ಉಳ್ಳವರಾಗಿರ್ತಕ್ಕಂಥದ್ದು ಸಂಸಾರಿಕ ಸುಖವನ್ನು ಅನುಭವಿಸತಕ್ಕಂಥ ಸನ್ನಿವೇಶಗಳಿದೆ ಇನ್ನು ಸುಗಂಧ ದ್ರವ್ಯಗಳಲ್ಲಿ ಬಹಳಷ್ಟು ಇಷ್ಟಪಡ್ತೀರಿ ಈ ಸಂಗೀತಗಳು ನಾಟ್ಯ ಅಥವಾ ವೇದ ಉಪನಿಷತ್ತು ಅಥವಾ ಈ ಮನರಂಜನೆ ಅಥವಾ ಈ ದೇವ್ರು ದಿಂಡ್ರು ಪೂಜೆ ಪುನಸ್ಕಾರ ಆಚಾರ ವಿಚಾರ ಶಾಸ್ತ್ರ ಸಂಪ್ರದಾಯಗಳಲ್ಲಿ ಬಹಳಷ್ಟು ಆಸಕ್ತಿಯನ್ನು ಬೆರೆಸಿಕೊಂಡಿರತಕ್ಕಂತಹ ವ್ಯಕ್ತಿಗಳು ವಿಜ್ಞಾನ ಮತ್ತು ಇತರ ಧರ್ಮಗಳಲ್ಲಿ ತತ್ವ ವಿಚಾರಗಳಲ್ಲಿ ಬಹಳಷ್ಟು ಚೆನ್ನಾಗಿ ತಿಳಿದಿರತಕ್ಕಂಥವ್ರು ಬಾಲ್ಯದಿಂದಲೇ ಪಾಲನೆ ಲಾಲನೆ ಪಾಲನೆ ಪೋಷಣೆಗಳ ಉಳ್ಳವರಾಗಿರ್ತಕ್ಕಂಥದ್ದು ಒಳ್ಳೆಯ ದೇಹ ಅಹ್ ಸೌಂದರ್ಯವನ್ನು ಹೊಂದಿರತಕ್ಕಂಥದ್ದು ಅನೇಕ ವಸ್ತುಗಳ ಸಂಗ್ರಹಗಳಲ್ಲಿ ಆಸಕ್ತಿ ಇರುತ್ತೆ ನಿಮ್ಗೆ ಯಾವ್ದಾದ್ರು ಒಂದು ವಿಶೇಷವಾದ ಹಳೆಯದಾಗಿರ್ತಕ್ಕಂಥ ಆಕರ್ಷಿತವಾಗಿರತಕ್ಕಂಥ ವಸ್ತು ಆದ್ರೆ ಅದನ್ನು ಸಂಗ್ರಹಣೆ ಮಾಡ್ತಕ್ಕಂಥ ವಿಚಾರದಲ್ಲಿ ಆಸಕ್ತಿ ಇರುತ್ತೆ ಸಂತೋಷವಾಗಿ ಇರಬೇಕು ಯಾವತ್ತಿಗೂ ಸಂತೋಷವಾಗಿ ಜೀವಿಸಬೇಕು ಅನ್ನುವಂತಹ ಮನಸ್ಥಿತಿ ಉಳ್ಳವರು ನೀವು ಆಗಿರುವಂಥದ್ದು ಇನ್ನು ಹದಿನಾರನೇ ವರ್ಷದಿಂದ ಮನೋಹರವಾಗಿರ್ತಕ್ಕಂತಹ ಒಂದು ಮನಸ್ಸಿನವರಾಗಿರ್ತೀರಿ ವಿದ್ಯಾಯನದಲ್ಲಿ ಬಹಳಷ್ಟು ಬುದ್ಧಿವಂತರಾಗಿರ್ತಕ್ಕಂಥದ್ದು ಎಜುಕೇಶನ್ ಅಲ್ಲಿ ಬಹಳಷ್ಟು ಮುಂಚೂಣಿಯಲ್ಲಿರ್ತೀರಿ ಆ ನೀವು ಸಂತೋಷ ಪಡೋದ್ರ ಜೊತೆಗೆ ಬೇರೆಯವರಿಗೂ ಕೂಡ ಸಂತೋಷದಿಂದ ಇಡೋದಕ್ಕೆ ಪ್ರಯತ್ನ ಮಾಡತಕ್ಕಂಥದ್ದು ಬಂಧುಗಳಲ್ಲಿ ಪ್ರೀತಿ ಉಳ್ಳವರಾಗಿರ್ತಕ್ಕಂಥದ್ದು ಇಪ್ಪತ್ತನೇ ವರ್ಷದಿಂದ ಭೋಗಾಸಕ್ತರಾಗಿರ್ತಕ್ಕಂಥದ್ದು ಇಪ್ಪತ್ನಾಲ್ಕನೇ ವರ್ಷದ ನಂತರ ಸ್ವಇಚ್ಛೆಯಾಗಿ ಸಂತರಿಸ ಸಂಚರಿಸುವಂತವರು ಸದಾ ಅಲದಾಟ ತಿರುಗಾಟ ಜಾಸ್ತಿ ಆಗಿರ್ತಕ್ಕಂಥದ್ದು ಬೇರೆಯವ್ರ ಕೆಲಸ ಕಾರ್ಯಗಳನ್ನು ಮಾಡಿಕೊಡುವಂಥದ್ದು ಈ ರೀತಿಯಾಗಿರುವಂತಹ ಒಂದಿಷ್ಟು ಆ ಕ್ರಿಯಾಕರ್ಮಗಳು ಇರುತ್ತವೆ ಜೊತೆಗೆ ಮೂವತ್ತನೇ ವರ್ಷದಿಂದ ಸ್ವಂತ ಸಂಪಾದನೆಯಲ್ಲಿರ್ತಕ್ಕಂಥದ್ದು ನಿಮ್ಮದೇ ಬಹಳಷ್ಟು ಜೀವನದಲ್ಲಿ ಸುಖಮಯವಾಗಿರೋದಿಲ್ಲ ಕಷ್ಟವಂತೂ ಇದ್ದೇ ಇರುತ್ತೆ ಅದ್ರ ಜೊತೆಗೆ ಎಲ್ಲವೂ ಅದ್ಭುತವಾಗಿದ್ದು ಬಿಡುತ್ತೆ ಅಂತಲ್ಲ ನೀವು ಅನೇಕ ಒಂದು ನಿಮ್ಮ ಬುದ್ಧಿಶಕ್ತಿಯನ್ನ ನಿಮ್ಮ ತಾಳ್ಮೆಯನ್ನ ಪರೀಕ್ಷಿಸುವಂತಹ ಅನೇಕ ಘಟನೆಗಳು ಇರ್ತವೆ ಅದನ್ನೆಲ್ಲವನ್ನ ಜಯಿಸಿ ನಿಮ್ಮದೇ ಆಗಿರತಕ್ಕಂತಹ ಒಂದು ಬ್ರ್ಯಾಂಡ್ ನಿಮ್ಮದೇ ಆಗಿರತಕ್ಕಂಥ ಒಂದು ನೇಮ್ ನಿಮ್ಮದೇ ಒಂದು ಕೆಲಸವನ್ನ ಸೃಷ್ಟಿಗೊಳಿಸತಕ್ಕಂತಹ ಒಂದು ವಿಚಾರಗಳಲ್ಲಿ ಬಹಳಷ್ಟು ಯಶಸ್ವಿ ಆಗುವಂಥದ್ದು ಸಂಪಾದಿಸಿದ ಹಣವನ್ನ ಸುರಕ್ಷಿತವಾಗಿರ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀರಿ ಅದರಲ್ಲಿ ಯಶಸ್ಸು ಕೂಡ ನೀವು ಆಗುವಂತಹ ಸನ್ನಿವೇಶಗಳಿದೆ ನೀವು ನೋಡೋದಕ್ಕೆ ತುಂಬಾ ಆಕರ್ಷಿತಗೊಳ್ಳವರು ರೂಪವಂತರ ಆಗಿರ್ತೀರಿ ವಿದ್ವಾಂಸರಾಗಿರ್ತೀರಿ ಆ ಬಹು ವಿದ್ಯೆಗಳನ್ನ ಅರಿತವರು ತಿಳಿದವರು ನೀವು ಆಗಿರ್ತೀರಿ ಏನು ತಿಳಿಲ್ಲ ವರ ರೀತಿಯಲ್ಲಿ ಸಮಾಜಕ್ಕೆ ಬಿಂಬಿಸ್ಕೊಳ್ತಾ ಇರ್ತಕ್ಕಂಥದ್ದು ನಿಮ್ಮ ಒಂದು ಶಕ್ತಿ ಅಂತ ನಾನು ಆಗ್ಲೇ ಹೇಳಿದಿನಿ ಜೊತೆಗೆ ವಿನೋದ ಪ್ರಿಯರಾಗಿರ್ತಕ್ಕಂಥದ್ದು ನಲವತ್ತು ವರ್ಷದ ನಂತರ ಆ ಆತ್ಮಶಕ್ತಿ ಉಳ್ಳವರು ಬಹಳಷ್ಟು ನಿಮ್ಮದೇ ಆಗಿ ನಾಲ್ಕು ಜನರಿಗೆ ಸಹಾಯ ಮಾಡೋದ್ರ ಜೊತೆಗೆ ಇನ್ನೊಬ್ಬರಿಗೆ ಉಪಯೋಗ ಮಾಡತಕ್ಕಂತಹ ಉಪಯೋಗವಾಗುವಂತಹ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನ ಹೊಂದುವಂತಹ ಸನ್ನಿವೇಶಗಳು ನಿಮ್ಮಲ್ಲಿ ಕಂಡು ಬರುತ್ತೆ ಆ ದೂರದ ಊರುಗಳಿಗೆ ಪ್ರಯಾಣ ಮಾಡುವಂತದ್ದು ಹೊರ ದೇಶ ಹೊರ ರಾಜ್ಯ ಹೊರ ಜಿಲ್ಲೆ ಬೇರೆ ಊರುಗಳಿಗೆ ಅಲದಾಡುವಂತಹ ಸನ್ನಿವೇಶಗಳು ನಿಮ್ಮ ಕೆಲಸದಲ್ಲಿ ಇರಬಹುದು ಇನ್ನು ಯೋಗವುಳ್ಳವರಾಗಿರ್ತೀರಿ ಐವತ್ತು ವರ್ಷದ ನಂತರ ಎಲ್ಲಾ ವಿಚಾರಗಳಲ್ಲಿ ನೀವು ಸಮರ್ಥರಾಗುವಂತದ್ದು ಜೀವನ ಬಹಳಷ್ಟು ಪಾಠ ಕಲಿಸಿರುತ್ತೆ ಆ ಒಂದು ಪಾಠದಿಂದಾಗಿ ಅನೇಕ ಆ ವಿಧ ವಿಧವಾಗಿರ್ತಕ್ಕಂತಹ ಸಂಪತ್ತನ್ನ ಗಳಿಸುವಂತಹದ್ದು ಧನ ಸಂಪತ್ತು ಆ ಜೊತೆಗೆ ಜಾಸ್ತಿ ಆಗಿರ್ತಕ್ಕಂತಹ ಆಸ್ತಿ ಅಂತಸ್ತುಗಳನ್ನ ಮಾಡುವಂತಹ ಸಾಧ್ಯತೆಗಳಿದೆ ಇದು ನಿಮ್ಮ ಒಂದು ನಕ್ಷತ್ರದ ಜೀವನ ಚರಿತ್ರೆ ಆಗಿದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಜೊತೆಗೆ ಈಗ ಬಹುಮುಖ್ಯವಾದ ವಿಚಾರ ಏನು ಗೊತ್ತಾ ಇಪ್ಪತ್ತೈದು ಪಾಯಿಂಟ್ ನೀವು ನೆನಪಿಡಲೇಬೇಕಾಗಿರುವಂತಹ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು ಜೊತೆಗೆ ನಿಮ್ಮ ನಕ್ಷತ್ರದಲ್ಲಿ ಯಾರೆಲ್ಲ ಮಹಾನುಭಾವರು ಜನಿಸಿದ್ರು ಅನ್ನೋದ್ರ ಬಗ್ಗೆ ಬಹಳ ಮುಖ್ಯವಾದ ವಿಚಾರಗಳು ನಿಮಗೆ ತಿಳಿಸುವಂತದ್ದಿದೆ ಅದನ್ನು ತಿಳ್ಕೊಳ್ಳೋದ್ಕಿಂತ ಮುಂಚೆ ಒಂದು ವಿಡಿಯೋ ಬರ್ತಾ ಇದೆ ಅದನ್ನ ನೋಡ್ಕೊಂಡ್ ಬನ್ನಿ ಉಳಿದಿರುವಂತ ಮಾಹಿತಿ ತಿಳಿಸ್ಕೊಡ್ತೀನಿ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ಸಾವಿರದ ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗುತ್ತೆ ಎಂಬತ್ತರಿಂದ ನೂರು ಪುಟ ಈ ಜಾತಕ ಫಲ ಹೊಂದಿರತಕ್ಕಂಥದ್ದು ನಿಮ್ಮದೇ ಆಗಿರುವಂತ ಜನ್ಮ ಜಾತಕ ಫಲ ಇದಾಗಿರುವಂಥದ್ದು ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅದ್ರ ಬಗ್ಗೆ ಅವರಿಗೆ ಅಪಾರವಾದ ಅನುಭವ ಇತ್ತು ಜ್ಞಾನ ಇತ್ತು ಸಮಯ ಇತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ಹೆಚ್ಚಾಗಿ ತಿಳಿದು ಇಲ್ಲ ಹಾಗಾಗಿ ಜೆ ಬಿ ಪ್ರೊಡಿಕ್ಷನ್ಸ್ ನೀವು ಕುಳಿತಲ್ಲಿ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಅವಕಾಶವನ್ನು ಮಾಡ್ಕೊಟ್ಟಿದ್ದಾರೆ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ ನಿಮ್ಮ ನಕ್ಷತ್ರದ ದೇವತೆ ಯಾರು ಇದನ್ನ ನೋಡ್ಲೇಬೇಕು ನೀವು ಯಾಕಂತಂದ್ರೆ ನಿಮ್ಮ ನಕ್ಷತ್ರದ ದೇವತೆ ಶುಕ್ರ ಕುಮಾರನಾದ ಶುಕ್ರನ ಕುಮಾರನಾಗಿರತಕ್ಕಂತಹ ಅರಸರಿಗೆ ಪುರೋಹಿತನಾಗಿರ್ತಕ್ಕಂತಹ ೃ ಎಂಬ ಮತ್ತೊಬ್ಬ ವಿಶ್ವಕರ್ಮ ನಿಮ್ಮ ನಕ್ಷತ್ರದ ದೇವತೆ ಆಗಿರ್ತಕ್ಕಂಥದ್ದು ನಿಮ್ಮ ನಕ್ಷತ್ರದ ಅಧಿಪತಿ ಯಾರು ಅಂತಂದ್ರೆ ನೋಡಿ ನಕ್ಷತ್ರಾಧಿಪತಿ ಕುಜ ಕುಜ ನಿಮ್ಮ ನಕ್ಷತ್ರಾಧಿಪತಿ ಆಗಿದೆ ನಿಮ್ಮ ನಾಮ ನಕ್ಷತ್ರ ಅಂದ್ರೆ ಪೇಪೋರಾರಿ ಈ ನಾಲ್ಕು ಚರಣಗಳು ನಿಮ್ಮ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ ಮೃಗ ಬಂದು ಹುಲಿ ವೈರಿ ಗೋವು ರಾಕ್ಷಸ ಗಣ ಬಿಲ್ವ ವೃಕ್ಷ ಶಿರ ರಜ್ಜು ಆಗಿರತಕ್ಕಂಥದ್ದು ವೇದ ಧನಿಷ್ಠ ಮತ್ತು ಮೃಗಶಿರ ನಾಡಿ ಮದ್ಯನಾಡಿ ನಾಳ ಒಳ ಹೊರನಾಳ ಆ ಪಕ್ಷಿ ಕಾಕ ಪಕ್ಷಿ ಸ್ತ್ರೀಲಿಂಗ ಗುಣ ಮೃದುವಾಗಿರತಕ್ಕಂತಹ ಗುಣ ಜೊತೆಗೆ ನಕ್ಷತ್ರದ ದೇಹದಲ್ಲಿನ ಒಂದು ಆಧಿಪತ್ಯವನ್ನು ನೋಡೋದಾದ್ರೆ ಚಿತ್ತ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದ ಕೆಳಹೊಟ್ಟೆಯನ್ನ ಅಧಿಪತ್ಯವನ್ನು ಹೊಂದಿರತಕ್ಕಂಥದ್ದು ಇನ್ನು ಮೂರು ನಾಲ್ಕನೇ ಪಾದ ನಕ್ಷತ್ರದ ನೋಟ ಸಮನೋಟ ಆಗಿರತಕ್ಕಂಥದ್ದು ನಕ್ಷತ್ರದ ಬಣ್ಣ ತಿಳಿ ಬಣ್ಣ ಜೊತೆಗೆ ನಕ್ಷತ್ರದ ಸ್ಥಳಾಧಿಪತ್ಯ ಪಟ್ಟಣ ಮತ್ತು ಪಂಚಭೂತದಲ್ಲಿನ ತತ್ವ ಅಗ್ನಿ ತತ್ವ ನೈವೇದ್ಯ ಅಹ್ ಕಡುಬು ಆಗಿರುವಂಥದ್ದು ನಿಮ್ಮ ನಕ್ಷತ್ರದವರು ಪೂಜಿಸಲೇಬೇಕಾಗಿರತಕ್ಕಂಥ ದೇವತೆ ಶ್ರೀ ಸುದರ್ಶನ ಸ್ವಾಮಿ ಆಗಿರತಕ್ಕಂಥದ್ದು ಇನ್ನು ಅದೃಷ್ಟದ ಸಂಖ್ಯೆ ಒಂದು ಆರು ಒಂಬತ್ತು ಅದೃಷ್ಟದ ಬಣ್ಣ ಆ ಕಡು ಕೆಂಪು ಮತ್ತು ಬಿಳಿಯಾಗಿದೆ ಅದೃಷ್ಟದ ವಾರಗಳು ಮಂಗಳವಾರ ಮತ್ತು ಶುಕ್ರವಾರ ಅದೃಷ್ಟದ ರತ್ನ ಅಮೆರಿಕನ್ ಡೈಮಂಡ್ ಆಗಿರುವಂಥದ್ದು ಅದೃಷ್ಟದ ಲೋಹ ಪಂಚ ಲೋಹ ಆಗಿರುವಂಥದ್ದು ಇನ್ನು ನಿಮ್ಮ ನಕ್ಷತ್ರದ ವಿಶೇಷತೆ ಅಂದ್ರೆ ಯಾರೆಲ್ಲಾ ಈ ನಿಮ್ಮ ನಕ್ಷತ್ರದಲ್ಲಿ ಜನಿಸಿದ್ರು ಅಂತ ನೋಡೋದಾದ್ರೆ ಆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಆದ್ರೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ ಇಪ್ಪತ್ತೇಳು ನಕ್ಷತ್ರದವರ ಈ ವಿಶೇಷತೆಗಳ ಬಗ್ಗೆ ವಿಡಿಯೋಗಳು ಸಿಗುತ್ತೆ ನಿಮ್ಗೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋನ ನೋಡ್ಕೊಳ್ಳಿ ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಈ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದ್ರು ಅಂತ ನೋಡೋದಾದ್ರೆ ಶ್ರೀ ಸುದರ್ಶನ ಸ್ವಾಮಿ ಗೌತಮ ಮಹರ್ಷಿಗಳು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥದ್ದು ನೋಡಿ ಚಿತ್ತ ನಕ್ಷತ್ರದಲ್ಲಿ ಆ ಉಪಜೀವನನು ಜನಿಸಿರ್ತಕ್ಕಂಥದ್ದು ಮತ್ತೆ ಮಹರ್ಷಿಗಳು ಜನಿಸಿರ್ತಕ್ಕಂಥದ್ದು ಈ ನಕ್ಷತ್ರದ ವಿಶೇಷ ಎಂತಹ ಅದ್ಭುತವಾಗಿರ್ತಕ್ಕಂಥ ನಕ್ಷತ್ರ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವರಿಗೆ ಎಂಬತ್ನಾಲ್ಕರಿಂದ ತೊಂಬತ್ತು ವರ್ಷದ ನಂತರ ಹೊರಗೆ ಒಂದು ಆಯಸ್ಸು ನಿರ್ಣಯ ಆಗಿರತಕ್ಕಂಥದ್ದು ಕಂಡು ಬರುತ್ತೆ ಇನ್ನು ಗೋಚರ ಲಕ್ಷಣಗಳು ಚಿತ್ತ ನಕ್ಷತ್ರವು ಚಿತ್ತ ನಕ್ಷತ್ರ ಮುತ್ತಿನ ಆಕಾರದಲ್ಲಿರ್ತಕ್ಕಂತಹ ಒಂದೇ ಒಂದು ನಕ್ಷತ್ರವಾಗಿರ್ತಕ್ಕಂಥದ್ದು ಜನನ ಕಾಲದಲ್ಲಿ ಕುಜ ಮಹಾದಶೆ ನೀಡಿ ಈ ನಕ್ಷತ್ರದ ವಿಶೇಷ ನೋಡಿ ನಿಮ್ಮ ಯಾವತ್ತಿಗೂ ಸ್ಮರಣೆಯಲ್ಲಿ ಇಟ್ಕೋಬೇಕಾಗಿರುವಂತಹ ಪೂಜಿಸಬೇಕಾಗಿರತಕ್ಕಂಥ ಆರಾಧನೆ ಮಾಡ್ತಕ್ಕಂಥ ದೇವತೆ ಶ್ರೀ ಸುದರ್ಶನ ಸ್ವಾಮಿ ಆಗಿರುವಂಥದ್ದು ಆರಾಧನೆ ಮಾಡ್ಕೊಳ್ಳಿ ಜೊತೆಗೆ ತಾಯಿ ಅನ್ನಪೂರ್ಣೇಶ್ವರಿ ನಿಮ್ಗೆ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಭವಂತು